ಕುರುಕುಲಾನ್ವಯ ತಿಲಕ ಬಾಬಾ ಆ ಆ ಆ ಕುರುಕುಲಾನ್ವಯ ತಿಲಕ ಬಾಬಾ ತರಳ ಬಾರಿ ನಿಶಿತ ಕಾಲದಿಯೇ ತೆರಳಿ ಬಂದಿಹುದೇತ ಕೋರ್ವನೇ ತೆರಳಿ ಬಂದಿಹುದೇತ ಕೋರ್ವನೇ ಒರೆಯು ಬೇಗದಿ ಮಾಜನೆ.
ಮಗು ಕೌರವ,
ಅಜ್ಜ,
ಚಂದ್ರವಂಶದಲ್ಲಿ ಎದ್ದು ಕಾಣುವಂಥ ವ್ಯಕ್ತಿತ್ವ ನಿನ್ನದು. ಸಹಸ್ರಾರು ಮಂದಿ ಇರ್ತಾರೆ, ಆದರೆ ಎಲ್ಲರೂ ಕುಲೋದ್ಧಾರಕರಾಗಿರುವುದಿಲ್ಲ.
ಈಗ ನಕ್ಷತ್ರಗಳು ಸಾವಿರಗಟ್ಟಲೆ ಇದ್ದಾವೆ.
ಹೌದು
27 ನಕ್ಷತ್ರಕ್ಕೆ ಮಾತ್ರ ಅಲ್ವಾ ಹೆಸರಿರುವುದು?
ಹೌದು,
ಬಾಕಿದ್ದದಕ್ಕೆ ಹೆಸರು ಉಂಟಾ?
ಇಲ್ವೋ ನೀನು ಆ 27ರಲ್ಲೂ ಎದ್ದು ಕಾಣುವಂಥ ನಕ್ಷತ್ರ. ಕುರುಕುಲ ಅನ್ವಯಕ್ಕೆ ಒಂದು ತಿಲಕ. ಒಬ್ಬಾಕೆ ಸ್ತ್ರೀ ಮಣಗಟ್ಟಲೆ ಬಂಗಾರವನ್ನು ದೇಹದಲ್ಲಿ ಹೊತ್ತಿರಲಿ,
ಹಣೆಯಲ್ಲಿ ಒಂದು ತಿಲಕ ಇಲ್ಲದೆ ಇದ್ದರೆ ಪ್ರಯೋಜನ ಉಂಟಾ?
ಇಲ್ಲದಿದ್ದ ಅದಕ್ಕೆ ಬೆಲೆ ಇಲ್ಲ. ಹಾಗೆ ನೀನು ನಮ್ಮ ಈ ಚಂದ್ರವಂಶಕ್ಕೆ ತಿಲಕಪ್ರಾಯ.
ಶರೀರ ಎಷ್ಟೇ ಗಟ್ಟಿ ಇರಲಿ, ಕುತ್ತಿಗೆಯವರೆಗೆ ನೋಡಿ ತಲೆ ಒಂದು ಕಾಣದೇ ಇದ್ರೆ ಯಾರದ್ದು ಅಂತ ಗುರ್ತಾಗ್ತದ?
ಹ ಹ ಇಲ್ಲ. ಆದರೆ ನೀನು ನಿನ್ನನ್ನು ಯಾರೂ ಪರಿಚಯಿಸಿ ಕೊಡಬೇಕಾಗಿಲ್ಲ, ಸ್ವತಃ ವ್ಯಕ್ತಿತ್ವವನ್ನು ರೂಢಿಸಿಕೊಂಡವ. ಆದ ಕಾರಣ
ನಿಮ್ಮಂಥ ಹಿರಿಯರ ಮಾರ್ಗದರ್ಶನ, ಅಮೃತಾಂಶ ವಂಶ ವ್ಯೋಮಾಮೃತ ಕಿರಣನಾಗಿ ಹುಟ್ಟಿದ್ದರ ಫಲಸ್ವರೂಪ ಅದು.
ಹೌದು ಮಗು, ಆ ರೀತಿ ಹಿರಿಯರ ಮೇಲೆ ನೀನು ಗೌರವ ಇಟ್ಟ ಕಾರಣ ಕುರುಕುಲ ಅನ್ವಯ ತಿಲಕನಾದರೂ ಕೂಡ ತರಳಬಾ ತರಳಬಾ ತರಳಬಾ.
ನಿಮಗೆ ನಾನು ಯಾವಾಗಲೂ ಹುಡುಗನೇ, ತರಳ ಅಂತ ನೀವು ಕರೆದರೆ ನಾನೇನು ನಾಚಿಕೆ ಪಡಲಿಕ್ಕಿಲ್ಲ.
ಹಾ ಹೌದು.
ನಿಮ್ಮ ಸಮ್ಮುಖದಲ್ಲಿ ಯಾವತ್ತಿದ್ರೂ ಹುಡುಗ ಗೌರವ.
ಆದರೆ ನೀನು ನನ್ನ ಮುಂದೆ ಮಗು ಆಗಬೇಕು, ಆದರೆ ಮಕ್ಕಳಾಟಿಕೆ ಮಾಡಬಾರ್ದು.
ಅದೊಂದು ಸಾವಿರದಲ್ಲಿ ಒಂದು ಮಾತು.
ಹಾಂ
ಮಕ್ಕಳ ಹಾಗೆ ಕೂತ್ಕೋ, ಆದರೆ ಮಂಗಬುದ್ಧಿಯ ಮಕ್ಕಳಾಟಿಕೆ ಮಾಡಬೇಡ.
ಹಾಂ, ಇದು ಮಂಗ ಬುದ್ಧಿ ಅಂತೇಳಿ ಹೇಳುವುದಿಲ್ಲ. ನಿನ್ನ ಪಾತ್ರ ಔಚಿತ್ಯವನ್ನು ಕಳೆದು ವರ್ತಿಸುವ ಹಾಗೆ ಕಾಣ್ತದೆ.
ಕಳೆದನೆ ನಾನು.
ಮಧ್ಯರಾತ್ರಿಯಲ್ಲಿ ನಿನಗೆ ಬೇಕಾದವರನ್ನು ನೀನು ಕಾಣಬೇಕು ಅಂತಾದರೆ ಅವರನ್ನು ಬರಲಿಕ್ಕೆ ಹೇಳಿ.
ಹೌದು.
ಈಗ ಅಜ್ಜರನ್ನೇ ಕಾಣಬೇಕು, ಅಜ್ಜ ಅಮ್ಮ ಬರಲಿ. ನಿದ್ರೆ ಮಾಡಿದರೆ ಮುಖ ತೊಳೆದು ಕೈಕಾಲು ತೊಳ್ಕೊಂಡು ಬರಲಿ.
ಅಯ್ಯೋ, ಈ ಸ್ಥಿತಿಯಲ್ಲಿ ನಿಮ್ಮನ್ನು ಬರಲಿಕ್ಕೆ ಹೇಳುವುದೇ ಇಲ್ಲಪ್ಪ.
ಹಾಂ
ಆ ಪಾಪ ಎಲ್ಲ ನಾನು ಕಟ್ಟಿಕೊಳ್ಳುವುದಿಲ್ಲ. ಇಲ್ಲ, ಪಾಪ ಮಾಡಲಿಲ್ಲ ಅಂತಲ್ಲ, ಅಂಥ ಪಾಪ ಎಲ್ಲ ನಾನು ಮಾಡಲಿಕ್ಕಿಲ್ಲ.
ಹಾಂ ಹಾಂ.
ನಾನೇ ಬಂದದ್ದು.